ಇಂದು ನಾಡಿನೆಲ್ಲೆಡೆ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು KR Marketನಲ್ಲಿ ಹಬ್ಬದ ಖರೀದಿಗೆ ಜನ ಮುಗಿಬಿದ್ದಿದ್ದಾರೆ. ಬೆಳ್ಳಂಬೆಳಿಗ್ಗೆ ಹೂವು ಹಣ್ಣು ಕೊಳ್ಳೋದಕ್ಕೆ ಜನವೋ ಜನ. ಹಬ್ಬದ ಹಿನ್ನೆಲೆ ಹೂವು ಹಣ್ಣುಗಳ ದರ ಕೊಂಚ ಏರಿಕೆಯಾಗಿದೆ. ಆದರೆ ದರ ಎಷ್ಟೇ ಇರಲಿ ಹಬ್ಬಕ್ಕಾಗಿ ಶಾಪಿಂಗ್ ಮಾಡೋದಕ್ಕೆ ಜನ ಬ್ಯುಸಿಯಾಗಿದ್ದಾರೆ. ದೃಶ್ಯಗಳು ನೋಡ್ತಾ ಇದ್ದೀವಿ. ನಿನ್ನೆ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಮಾರ್ಕೆಟ್ನತ್ತ ಧಾವಿಸಿದ್ರು. ಸಿದ್ಧತೆಗಾಗಿ ಎಲ್ಲ ಸಾಮಗ್ರಿಗಳನ್ನು ಖರೀದಿ ಮಾಡೋದಕ್ಕೆ ಇವತ್ತು ಕೂಡ ಜನಜಂಗುಳಿ ಮುಂದುವರೆದಿದೆ. KR Marketನಲ್ಲಿ ಬೆಂಗಳೂರಿನಾದ್ಯಂತ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು ಖರೀದಿಯ ಭರಾಟೆ ಜೋರಾಗಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂತಹ ಹೂವು ಹಣ್ಣು ಎಲ್ಲವನ್ನ ಕೊಳ್ಳುವಂತಹ ಕಾರ್ಯ ಅಲ್ಲಿ ನಡೀತಾ ಇದೆ. ಬೆಳಗ್ಗೆ 3-3:30ಗೆಲ್ಲ ಆರಂಭ ಆಗ್ಬಿಡುತ್ತೆ ಖರೀದಿ ಭರಾಟೆ. ಬೆಳಗಿನಿಂದಲೂ ಕೂಡ ದರ ಏರಿಕೆಯ ಬಿಸಿಯ ನಡುವೆಯೂ ಖರೀದಿಯ ಭರಾಟೆ ಮಾತ್ರ ಭಾರಿ ಜೋರಾಗಿದೆ. ಬೆಲೆ ಏರಿಕೆ ಬಿಸಿ ಗ್ರಾಹಕರಿಗೆ ಸಂಭ್ರಮಕ್ಕೆ ತಟ್ಟದಂತೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಬರ್ತಾ ಇದ್ದಾರೆ, ಹಬ್ಬದ ಖರೀದಿಗೆ ಮುಗಿಬಿದ್ದಿದ್ದಾರೆ. ಮನೆ ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿಯ ಹಬ್ಬದ ಸಂಭ್ರಮ ಮನೆ ಮಾಡಿರೋದ್ರಿಂದ ನಿನ್ನೆಯಿಂದಲೇ ಸಿದ್ಧತೆ ಬಹಳ ಜೋರಾಗಿದೆ. ಇವತ್ತು ಕೂಡ ಖರೀದಿಯ ಭರಾಟೆ ಮುಂದುವರಿತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.